Hi everyone, welcome back to my YouTube channel. So ಇವತ್ತಿಂದ ನಿಮಗೆ ನಾನು ಊರಹಬ್ಬದ ಬ್ಲಾಗ್ ಮಾಡ್ತಾ ಇದ್ದೀನಿ. ನಮ್ಮ ಊರಲ್ಲಿ ಊರಹಬ್ಬ ಆಗ್ತಾ ಇದೆ. ಯಾವ ಊರು ಅಂದರೆ ಬ್ಯಾಂಗ್ಳೂರಲ್ಲೇ. ಸೊ ಎಲ್ಲಾನು ತೋರಿಸ್ತೀನಿ ನಾನು, ಏನೇನು ಮಾಡ್ತೀವಿ ಆ್ಯಂಡ್ ಯಾವ್ಯಾವ ಪೂಜೆ ಇರುತ್ತೆ, ಯಾವ್ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತೆಲ್ಲ. So keep watching. ಏನ್ ಆರತಿ ಮೇಡಮ್ ಇದು?
ಬೆಲ್ಲದ ಆರತಿ.
ತಿರುಗು ಒಂದ್ ರೌಂಡ್.
ಎಲ್ಲರ ಮನೆ ಮುಂದೆನೂ ತಮಟೆ ಹೊಡ್ಕೊಂಡು ಬಂದು ಅವ್ರವ್ರ ಆರತಿನ ಕರ್ಕೊಂಡು ಹೋಗ್ತಾರೆ. ಸೊ ಇದು ಎಲ್ಲರ ಮನೆ ಮುಂದೆ ಹೋಗಿ ಲಾಸ್ಟಲ್ಲಿ ಊರು ಬಾಗ್ಲಂತ ಇದೆ, ಅಲ್ಲಿ ನಿಂತ್ಕೊಂಡು ಅಲ್ಲಿಂದ ನಾವು ದೇವಸ್ಥಾನಕ್ಕೆ ಹೋಗೋ ಥರ. ಸೊ ಇದು ಹೋಲ್ ಪ್ರೋಸೆಸ್ ಆಗುತ್ತೆ. ಸೊ ಪರ್ ಡೇ ನಾವು ಎಷ್ಟು ದೇವಸ್ಥಾನ ಇದೆಯೋ ಅಷ್ಟು ದೇವಸ್ಥಾನಕ್ಕೂ ಹೋಗಬೇಕಾಗತ್ತೆ.
ಸ್ಮೈಲ್ ಮಾಡಿ. ಗುಂಡ ಡ್ಯಾನ್ಸ್
ಆಡಮ್ಮ.
ಇಲ್ಲೋಡ್, ನಿನ್ ಬಟ್ಟೆ ತೋರ್ಸು ಇಲ್ಲೋ.
ಇಲ್ಲಿ ನೋಡಿ ಇಲ್ಲಿ.
ಓಯ್.
ಹಾಯನು ಹಾಯನು.
ಆಡ್ತಾ.
ಹೋಗಿ ಆಮೇಲೆ ಮೂರ್ ಮೂರ್ ಜನ ಜೊತೆಯಲ್ಲಿ ಹೋಗಿ ಗುಂಪು ಗುಂಪಾಗಿ ಹೋಗ್ಬೇಡಿ. ದೇವರನ್ನ ಮುಂದಕ್ಕೆ.
ಎಲ್ಲಿ ಮೋನು? ಮೋನು ಎಲ್ಲೋದ್ಲು?
ಬಿಟ್ಬಿಡ್ತಾರೆ ಅವ್ರಿಗೆ ಎರಡು ಸರಿ ಬಂದಾಗ
ಬೇಗ ಹೇಳ್ಬಿಡು ಇಲ್ಲಿ ವ್ಲಾಗ್ ಅಲ್ಲಿ. Hi hi guys, welcome back to Chandana
Raj.
Stop. ಹೇಳು, ಬೇಗ ಹೇಳು.
ಇವಾಗ ಚಂದನ ಆನಂದ್, chandanaraj ಹೋಯ್ತು.
ಏನ್ ಮಾಡ್ತಾ ಇದೀರಾ ಅದನ್ನ ಹೇಳಿ.
ತಂಬಿಟ್ಟು.
ತಂಬಿಟ್ಟು ಯಾವ ತಂಬಿಟ್ಟು?
ಅಕ್ಕಿ ತಂಬಿಟ್ಟೆ. ತಂಬಿಟ್ಟಿರೋದು ಒಂದೇ ಅಕ್ಕಿ ತಂಬಿಟ್ಟು.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಾಳೆ ಆರ್ತಿಗೆ
ಹಾ, ನಾಳೆ ಆರತಿಗೆ 8 ಮಾಡ್ಕೋಬೇಕು.
ಓ, ಈ ತರ ಶೇಪ್ ಎಲ್ಲ ನಾನ್ ತಟ್ಟಿದ್ರೆ ಬರಲ್ಲ ಬಿಡು. ಆಡ ಆಡು.
ಇಲ್ಲಿ ನೋಡ್ಬೋದು ನೀವು, ದೇವ್ರು ಫಸ್ಟ್ ಹೋಗುತ್ತೆ, ದೇವ್ರಿಂದೆ ನಾವೆಲ್ಲ ಹೋಗ್ತೀವಿ. ಸೊ ಇದೇ ಪ್ರೊಸೀಜರ್. ಇವಾಗ ಇವರೆಲ್ಲ ಬೆಲ್ಲದ ಆರತಿ ಎತ್ಕೊಂಡು ಹೋಗ್ತಾ ಇದ್ದಾರೆ. ಬೆಲ್ಲದ ಆರತಿ ಆದಮೇಲೆ ನೆಕ್ಸ್ಟು ದೇವ್ರುಗಳಿಗೆ ತಂಬಿಟ್ಟಾರತಿ ಬೆಳಗ್ತಾರೆ.
ಪ್ರತಿಯೊಬ್ಬರು ಗಮನದಲ್ಲಿಟ್ಕೊಂಡು ಒನ್ ಬೈ ಒನ್ ಲೈನಲ್ಲಿ ಕ್ಯೂ ಹೋಗಿ ಒಬ್ರು ಗಲಾಟೆ ಮಾಡ್ಕೊಂಬಿಡಿ. ಆರಾಮಾಗಿ ಒಬ್ರು ನಿಧಾನವಾಗಿ ಹೋಗಿ.
ಈಗ ಎಲ್ಲ ದೇವ್ರನ್ನೂ ರೆಡಿ ಮಾಡಿ ಪಲ್ಲಕ್ಕಿಲಿ ಕೂರಿಸಿ ಮೆರವಣಿಗೆಗೆ ರೆಡಿ ಮಾಡ್ತಾ ಇದ್ದಾರೆ. ಸೊ ಇದಾದಮೇಲೆ ಎಲ್ಲ ದೇವ್ರನ್ನೂ ಏರಿಯಾ ಸುತ್ತ ಮೆರವಣಿಗೆ ಮಾಡಿಸಿ ಲಾಸ್ಟಲ್ಲಿ ಕರ್ಕೊಂಬಂದು ಮತ್ತೆ ಇಲ್ಲೇ ನಿಲ್ಲಿಸ್ತಾರೆ.
ಮಮ್ಮಿ ಚಿಂಟು ಚಿಂಟು. ಓಯ್ ಚಿಂಟು, ಓಯ್ ಚಿಂಟು. ಗಾಡಿಲ ಆಂಟಿ, ಆ ಪೂಜಾರಿ ಮಾರಮ್ಮ ಅಂದ ಆಂಟಿ. ಎಲ್ಲೇ?
ಕಳ್ಸಿ. ದೇವ್ರೇ ಕಾಣಿಸ್ತಾರೆ.
ಹಾಯ್ ಮಾಡು, ಹಾಯ್ ಹಾಯ್.
ನೀವು ನೋಡ್ತಾ ಇರ್ಬೋದು, ಎಲ್ಲ ದೇವ್ರನ್ನು ಪಲ್ಲಕ್ಕಿ ಮೇಲೆ ಲೈನಾಗಿ ನಿಲ್ಲಿಸಿದ್ದಾರೆ. ಸೊ ಇದೆಲ್ಲ ನಮ್ಮ ಏರಿಯಾ ಗ್ರಾಮ ದೇವತೆಗಳು. ಸೊ ಎಲ್ಲದಕ್ಕೂ ಅಲಂಕಾರ ಮಾಡಿ ಪಲ್ಲಕ್ಕಿ ಕುಣಿಸಿದ್ದಾರೆ. ಸೊ ಇದು ಲಾಸ್ಟ್ ಪಾರ್ಟ್ ಆಫ್ ನಮ್ಮೂರ ಹಬ್ಬ ಅಂತ ಹೇಳ್ಬೋದು. ಮೆರವಣಿಗೆ ಎಲ್ಲ ಮಾಡಿಸಿ ಲಾಸ್ಟಲ್ಲಿ ಹಿಂಗೆ ನಿಲ್ಲಿಸಿ ನಾವೆಲ್ಲ ಇದರ ದರ್ಶನ ಪಡೆಯೋ ಥರ ಮಾಡ್ತಾರೆ. ಸೊ ಇದಾಗಿತ್ತು ನಮ್ಮ ಊರಹಬ್ಬದ ವ್ಲಾಗ್. ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೀವು ನನ್ನ ಚಾನಲ್ ಏನೋ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you everyone for watching. Bye bye, lots of love.